ಇನ್ನು ನವೆಂಬರ್ ಎಂಟರ ನೋಟ್ ಬ್ಯಾನ್ ಬಳಿಕ ಹೇರಲಾಗಿದ್ದಂತಹ ಎಟಿಎಂ ವಿಡ್ರಾವಲ್ ಮಿತಿಯನ್ನ ಸಂಪೂರ್ಣವಾಗಿ ತೆರವುಗೊಳಿಸಲಾಗಿದೆ. ಆರ್ಬಿಐ ಈಗ ಎಲ್ಲಾ ರೀತಿಯ ಎಟಿಎಂ ವಿಡ್ರಾವಲ್ ಮೇಲಿನ ಮಿತಿಯನ್ನ ಈಗ ರಿಮೂವ್ ಮಾಡಿದೆ, ತೆರವುಗೊಳಿಸಲಾಗಿದೆ. ಫೆಬ್ರವರಿ ಒಂದರಿಂದ ಅಂದ್ರೆ ನಾಳೆಯಿಂದ ಯಾವುದೇ ರೀತಿಯ ವಿಡ್ರಾವಲ್ ಮಿತಿ ಇರೋದಿಲ್ಲ. ಫೆಬ್ರವರಿ ಒಂದನೇ ತಾರೀಕಿನಿಂದ ಯಾವುದೇ ರೀತಿಯ ವಿಡ್ರಾವಲ್ ಮಿತಿ ಇರೋದಿಲ್ಲ. ನವೆಂಬರ್ ಎಂಟರ ನೋಟ್ ಬ್ಯಾನ್ ಬಳಿಕ ಈ ಮಿತಿಯನ್ನ ಹೇರಲಾಗಿತ್ತು. ಇದೀಗ ಅಂತಿಮವಾಗಿ ಈ ಮಿತಿಯನ್ನ ವಿಡ್ರಾ ಮಾಡಲಾಗಿದೆ. ಫೆಬ್ರವರಿ ಒಂದನೇ ತಾರೀಕಿನಿಂದ ನಾಡಿದ್ದಿನಿಂದ ಈ ಎಲ್ಲವೂ ಕೂಡ ಅಪ್ಲೈ ಆಗುತ್ತೆ. ಹೀಗಾಗಿ ಈ ಮುಂಚೆ ಯಾವ ರೀತಿ ಎಟಿಎಂಗಳಿಂದ ಹಣವನ್ನ ವಿಡ್ರಾ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇತ್ತು, ಅದೇ ರೀತಿ ಇನ್ನು ಮುಂದೆ ಕೂಡ ಹಣವನ್ನ ವಿಡ್ರಾ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಯಾವುದೇ ರೀತಿಯ ನಾಲ್ಕು ಸಾವಿರ, ಎರಡು ಸಾವಿರ ಈ ರೀತಿಯ ಲಿಮಿಟ್ಗಳು ಇರೋದಿಲ್ಲ. ನೋಟ್ ಬ್ಯಾನ್ ಅವಧಿ ಮುಗಿದ ಬಳಿಕ ಎರಡು ಸಾವಿರದಿಂದ ನಾಲ್ಕೂವರೆ ಸಾವಿರಕ್ಕೆ ಅದನ್ನ ಹೆಚ್ಚು ಮಾಡಲಾಗಿತ್ತು. ಈಗ ಸಂಪೂರ್ಣವಾಗಿ ಮಿತಿಯನ್ನ ವಿತ್ಡ್ರಾ ಮಾಡಲಾಗಿದೆ. ಈ ಮೂಲಕ ಎಕಾನಮಿಗೆ, ಆರ್ಥಿಕತೆಗೆ ಕ್ಯಾಶ್ ಫ್ಲೋ ಎಲ್ಲವೂ ಕೂಡ ನಾರ್ಮಲೈಸ್ ಆಗುವ ನಿರೀಕ್ಷೆಯನ್ನ ಕೂಡ ಈಗ ವ್ಯಕ್ತಪಡಿಸಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ನೋಟ್ ಬ್ಯಾನ್ ಬಳಿಕ ಹೇರಲಾಗಿದ್ದಂತಹ ಎಟಿಎಂ ವಿಡ್ರಾವಲ್ ಮಿತಿಯನ್ನ ಸಂಪೂರ್ಣವಾಗಿ ರಿಮೂವ್ ಮಾಡಲಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಆರ್ ಬಿ ಐನಿಂದ ಅಧಿಕೃತ ಮಾಹಿತಿ ಲಭ್ಯವಾಗಿದೆಯಾ? ಏನೆಲ್ಲ ವಿವರ ಸಿಗ್ತಾ ಇದೆ ಚಂದ್ರಮೋಹನ್?
ಹೌದು ಅಮರ್ ಪ್ರಸಾದ್, ಅಧಿಕೃತವಾಗಿ ಆರ್ ಬಿ I ಈಗ ಎಟಿಎಂ ನ ವಿತ್ಡ್ರಾ ಮಿತಿಯನ್ನ ಹಿಂತೆಗೆದುಕೊಂಡಿರುವುದನ್ನ ಪ್ರಕಟಿಸಿದೆ. ಆದ್ರೆ ವಾರಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಮಾತ್ರ ಹಿಂಪಡಿಬೇಕನ್ನುವ ಮಿತಿ ಇರುತ್ತೆ. ಆದ್ರೆ ಎಟಿಎಂ ನಲ್ಲಿ ಈಗ ಒಂದು ಬಾರಿ ವಿತ್ಡ್ರಾ ಮಾಡಿದಾಗ ನಾಲ್ಕೂವರೆ ಸಾವಿರ ರೂಪಾಯಿ ಹಣವನ್ನ ವಿತ್ಡ್ರಾ ಮಾಡ್ಲಿಕ್ಕೆ ಅವಕಾಶ ಇತ್ತು. ಆ ವಿತ್ಡ್ರಾದ ಮಿತಿಯನ್ನ ಹಿಂತೆಗೆದುಕೊಂಡಿದೆ. ಅದ್ ಜೊತೆಗೆ ಕರೆಂಟ್ ಅಕೌಂಟ್ಗಳ ವಿತ್ಡ್ರಾದ ಮಿತಿಯನ್ನು ಕೂಡ ತೆಗೆದುಹಾಕಿದೆ. ಇದರಿಂದಾಗಿ ಕರೆಂಟ್ ಅಕೌಂಟ್ ಅನ್ನ ಹೊಂದಿರತಕ್ಕಂಥ ವ್ಯಾಪಾರಸ್ಥರು, ವಾಣಿಜ್ಯೋದ್ಯಮಿಗಳು ಹೆಚ್ಚಿನ ಹಣವನ್ನ ಬ್ಯಾಂಕ್ಗಳಿಂದ ವಿತ್ಡ್ರಾ ಮಾಡ್ಲಿಕ್ಕೆ ಅವಕಾಶ ಆಗಿದೆ. ಜೊತೆಗೆ ವಾರಕ್ಕೂ ಒಂದು ವಾರಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಮಾತ್ರ ವಿತ್ಡ್ರಾ ಮಾಡಬೇಕು ಅನ್ನುವ ಮಿತಿಯನ್ನ ಈಗಲೂ ಕೂಡ ಮುಂದುವರಿಸಿದೆ. ಮುಖ್ಯವಾಗಿ ಈಗ ನಾಳೆ ನಾಳೆಯಿಂದ ಸಂಸತ್ ಬಜೆಟ್ ಅಧಿವೇಶನ ಆರಂಭ ಆಗ್ತಾ ಇದೆ. ನಾಡಿದ್ದು ಬಜೆಟ್ ಮಂಡನೆ ಆಗ್ತಾ ಇದೆ. ಜೊತೆಗೆ ಉತ್ತರ ಪ್ರದೇಶ ಸೇರಿದಂತೆ ಪಂಚರಾಜ್ಯಗಳ ಚುನಾವಣೆ ಕೂಡ ಈಗಾಗಲೇ ಘೋಷಣೆಯಾಗಿ ನಡೀತಾ ಇದೆ, ಪ್ರಕ್ರಿಯೆ ಜಾರಿನಲ್ಲಿದೆ. ಇಂತಹ ಸಂದರ್ಭದಲ್ಲಿ ಈಗ ಆರ್ ಬಿ I ವಿತ್ಡ್ರಾದ ಮಿತಿಯನ್ನ ಹಿಂತೆಗೆದುಕೊಂಡಿದೆ. ಈ ಮೂಲಕವಾಗಿ ಜನರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಣ ಸಿಗುವಂತೆ ಮಾಡುವ ಕೆಲಸವನ್ನ ಈಗ ಆರ್ ಬಿ I ಮಾಡಿದೆ. ಈ ಮೂಲಕವಾಗಿ ಜನ ಆರ್ ಬಿ ಐನ ವಿರುದ್ಧ ಇಲ್ಲವೇ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ, ಅಸಮಾಧಾನಗೊಳ್ಳದಂತೆ ತಡಿತಕ್ಕಂತ ಕ್ರಮಕ್ಕೂ ಕೂಡ ಈ ಮೂಲಕ ಆರ್ ಬಿ I ಮುಂದಾಗಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಜನ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು, ನಮ್ಗೆ ಹಣ ಸಿಗ್ತಾ ಇಲ್ಲ ಅಂತೇಳಿ. ಜೊತೆಗೆ ಈ ಅಭ್ಯರ್ಥಿಗಳಿಗೂ ಕೂಡ ಹಣ ಇಲ್ದೇನೆ ಚುನಾವಣೆಗಳಲ್ಲಿ ಖರ್ಚು ಮಾಡೋದು ಕೂಡ ಪಂಚರಾಜ್ಯಗಳಲ್ಲಿ ಸಾಕಷ್ಟು ಸಮಸ್ಯೆ ಆಗಿತ್ತು. ಕೇಂದ್ರ ಚುನಾವಣಾ ಆಯೋಗವೇ ಈ ವಿತ್ಡ್ರಾದ ಮಿತಿಯನ್ನ ಹಿಂತೆಗೆದುಕೊಳ್ಬೇಕು ಮತ್ತು ಅಭ್ಯರ್ಥಿಗಳಿಗೆ ಹೆಚ್ಚಿನ ಹಣವನ್ನ ಸಿಗುವಂತೆ ಮಾಡಬೇಕು ಅಂತ ಸೂಚನೆ ಕೊಟ್ಟರು ಕೂಡ ಅದನ್ನ ಪಾಲಿಸಲಿಕ್ಕೆ ಆರ್ ಬಿ I ಒಪ್ಪಿರ್ಲಿಲ್ಲ. ಆದ್ರೆ ಈಗ ಇದ್ದಕ್ಕಿದ್ದಂತೆನೆ ಆರ್ ಬಿ I ಒಂದು ಹಣದ ಪೂರೈಕೆ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇರೋದ್ರಿಂದ ಮತ್ತು ನೋಟುಗಳ ಮುದ್ರಣದ ಪ್ರಮಾಣ ಕೂಡ ಹೆಚ್ಚಾಗಿದ್ರಿಂದಾಗಿ ಈ ವಿತ್ಡ್ರಾದ ಮಿತಿಯನ್ನ ಹಿಂತೆಗೆದುಕೊಳ್ಳಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿದೆ. ಎಟಿಎಂಗಳ ಬಳಿ ಕೂಡ ಈಗ ಮೊದಲಿನಂತೆ ಹೆಚ್ಚಿನ ಕ್ಯೂ ಕಂಡು ಬರ್ತಾ ಇಲ್ಲ ಮತ್ತು ಪರಿಸ್ಥಿತಿ ಸಹಜ ಸ್ಥಿತಿಗೆ ಮರಳುತ್ತಾ ಇದೆ ಅನ್ನೋದನ್ನ ಮನಗಂಡು ಈಗ ಆರ್ ಬಿ ಐ ವಿತ್ಡ್ರಾದ ಮಿತಿಯನ್ನ ತೆಗೆದುಹಾಕಿದೆ. ಇದರಿಂದಾಗಿ ಎಟಿಎಂಗಳಲ್ಲಿ ಹಣವನ್ನು ಹೆಚ್ಚಿನ ಪ್ರಮಾಣದಲ್ಲಿ ವಿತ್ಡ್ರಾ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗಿದೆ. ಆದ್ರೆ ವಾರಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಮಾತ್ರ ವಿತ್ಡ್ರಾ ಮಾಡಬಹುದು ಅನ್ನುವ ಮಿತಿಯನ್ನ ಈಗಲೂ ಕೂಡ ಮುಂದುವರಿಸಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಕೂಡ ವಿತ್ಡ್ರಾ ಮಾಡ್ಕೊಳ್ಬಹುದು. ಈಗಾಗಲೇ ಒಂಬತ್ತು ಪಾಯಿಂಟ್ ಐದು ಲಕ್ಷ ಕೋಟಿಗೂ ಹೆಚ್ಚು ಹಣವನ್ನ ಆರ್ ಬಿ ಐ ಮಾರುಕಟ್ಟೆಗೆ ಪೂರೈಕೆಯನ್ನ ಮಾಡಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದ ಹಣವನ್ನ ಮುದ್ರಿಸಿ ಮಾರುಕಟ್ಟೆಗೆ ಪೂರೈಕೆ ಮಾಡಿದ ಬಳಿಕ ಈ ಉಳಿದಿರತಕ್ಕಂತಹ ಮಿತಿಗಳನ್ನು ಕೂಡ ತೆಗೆದುಹಾಕ್ಬೋದು. ಅಮರ್ ಪ್ರಸಾದ್.
ಧನ್ಯವಾದ ಚಂದ್ರಮೋಹನ್. ಈ ಮೂಲಕ ನವೆಂಬರ್ ಎಂಟರ ನೋಟ್ ಬ್ಯಾನ್ ಬಳಿಕ ನವೆಂಬರ್ ಎಂಟನೇ ತಾರೀಕು ರಾತ್ರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೋಟ್ ಬ್ಯಾನ್ ಕ್ರಮವನ್ನ ಘೋಷಣೆ ಮಾಡಿದ್ರು. ಅದಾದ ಬಳಿಕ ಸಾಕಷ್ಟು ಪರದಾಟವನ್ನ ಸಾಮಾನ್ಯ ಜನ ನಡೆಸಬೇಕಾಗಿ ಬಂದಿತ್ತು. ಆ ಕೆಲವು ಆರಂಭದ ಒಂದು ಹದಿನೈದು ಇಪ್ಪತ್ತು ದಿನಗಳಂತೂ ಕಿಲೋಮೀಟರ್ ಗಟ್ಟಲೆ ಕ್ಯೂ ಬ್ಯಾಂಕ್ನ ಮುಂದೆ ಕಂಡು ಬರ್ತಾ ಇತ್ತು. ಅದಾದ ಬಳಿಕ ಹಂತ ಹಂತವಾಗಿ ಪರಿಸ್ಥಿತಿ ಈಗ ಸಂಪೂರ್ಣ ಸುಧಾರಿಸಿದೆ. ನೋಟ್ ಬ್ಯಾನ್ ಅವಧಿ ಮುಗಿದ ಬಳಿಕ ಹೊಸ ವರ್ಷದಿಂದ ಮಿತಿಯನ್ನ ಕೂಡ ನಾಲ್ಕು ಸಾವಿರಕ್ಕೆ ಏರಿಕೆ ಮಾಡಲಾಗಿತ್ತು. ಇದೀಗ ಫೈನಲಿ ಎಲ್ಲಾ ರೀತಿಯ ವಿಡ್ರಾವಲ್ ಮಿತಿಯನ್ನ ತೆಗೆದುಹಾಕಲಾಗಿದೆ. ಕೇವಲ ವಾರಕ್ಕೆ ಇಪ್ಪತ್ನಾಲ್ಕು ಸಾವಿರ ಅನ್ನುವಂತ ಮಿತಿಯನ್ನ ಹಾಗೆ ಉಳಿಸಿಕೊಳ್ಳಲಾಗಿದ್ದು, ಡೈಲಿ ಮಿತಿಯನ್ನ ಏನು ಹೇರಲಾಗಿತ್ತು ನಾಲ್ಕೂವರೆ ಸಾವಿರ ಅಂತ, ಅದನ್ನ ಈಗ ತೆರವು ಮಾಡಲಾಗಿದೆ. ಫೆಬ್ರವರಿ ಒಂದರಿಂದ ಈ ತೆರವು ಅನ್ವಯ ಆಗುತ್ತೆ. ಸೊ ಎಟಿಎಂ ನಿಂದ ಹಣವನ್ನ ವಿಡ್ರಾ ಮಾಡೋಕೆ ಫೆಬ್ರವರಿ ಒಂದನೇ ತಾರೀಕಿನಿಂದ ಯಾವುದೇ ರೀತಿಯಲ್ಲೂ ಕೂಡ ಮಿತಿ ಇರೋದಿಲ್ಲ. ಆದ್ರೆ ಗಮನಿಸಬೇಕಾಗಿರೋ ವಿಚಾರ, ವಾರಕ್ಕೆ ಇಪ್ಪತ್ನಾಲ್ಕು ಸಾವಿರ ಹಣ ವಿಡ್ರಾವಲ್ ಪರ್ಮಿಷನ್ ಏನಿದೆ, ಮಿತಿ ಏನಿದೆ, ಅದು ಹಾಗೆ ಇನ್ನೂ ಕೆಲ ಸಮಯದವರೆಗೂ ಕೂಡ ಇರುವ ನಿರೀಕ್ಷೆ ಇದೆ.